ನೈಋತ್ಯ ಮಾನ್ಸೂನ್ ಎಫೆಕ್ಟಿನಲ್ಲಿ ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಮಳೆ ಆಗ್ತಾ ಇರ್ತಕ್ಕಂಥದ್ದು. ಸಾಯಂಕಾಲ ಅಷ್ಟೇ ಒನ್ ಅವರ್ ಮಳೆ ಸುರಿದಿರೋ ಕಾರಣದಿಂದಾಗಿ ಸಾಕಷ್ಟು ಅವಾಂತರಗಳೇ ಬೆಂಗಳೂರು ನಗರದಲ್ಲಿ ಸೃಷ್ಟಿಯಾಗಿರ್ತಕ್ಕಂಥದ್ದು. ಆ ಹಿನ್ನೆಲೆಯಲ್ಲಿ ಸಾಕಷ್ಟು ಮರಗಳು ಕೂಡ ಈಗಾಗಲೇ ಧರೆಗೆ ಉರುಳಿರ್ತಕ್ಕಂಥದ್ದು. ಆ ಹಿನ್ನೆಲೆಯಲ್ಲಿ ಸಾಕಷ್ಟು ಜನರಿಗೂ ಕೂಡ ತೊಂದರೆ ಆಗ್ತಿದೆ. ನಾವು ಈಗ ನೋಡೋದಾದ್ರೆ ಏನೀಗ ಬಸವೇಶ್ವರ ನಗರದ ಎಂಟನೇ ಮುಖ್ಯ ರಸ್ತೆಯಲ್ಲಿದ್ದೀವಿ. ಇಲ್ಲಿ ನಾವು ನೋಡಬಹುದು, ಎಂಟನೇ ಮುಖ್ಯ ರಸ್ತೆಯಲ್ಲಿ ಬೃಹತ್ ಗಾತ್ರದ ಮರ ಈಗ ಧರೆಗೆ ಉರುಳಿರ್ತಕ್ಕಂಥದ್ದು. ಇದೇ ಸಂದರ್ಭದಲ್ಲಿ ಇಲ್ಲೇ ನಾವು ನೋಡ್ಬೋದು, ಇದೇ ಮರದ ಅಡಿಗೆ ಒಂದು ಆಟೋ ಇದೆ. ಆಟೋ ಚಾಲಕ ಕೂಡ ಈ ಒಂದು ಮರದ ಅಡಿಗೆ ಸಿಲುಕಿಕೊಂಡು ತಲೆಗೂ ಪೆಟ್ಟಾಗಿ ಪಕ್ಕದಲ್ಲೇ ಇರ್ತಕ್ಕಂತಹ ಆಸ್ಪತ್ರೆಗೆ ಆತನನ್ನ ದಾಖಲು ಮಾಡಲಾಗಿದೆ. ಈಗಾಗಲೇ ಸಾಕಷ್ಟು ಏನೋ ಮರಗಳು ಬಿದ್ದಿರೋದ್ರಿಂದ ವಾಹನ ಸವಾರರು ಪರದಾಡ್ತಾ ಇದ್ದಾರೆ. ಈ ಪರ್ಯಾಯ ರಸ್ತೆಗಳಲ್ಲಿ ಸುತ್ತಿ ಬಳಸಿ ಓಡಾಡಬೇಕಾದಂತಹ ಪರಿಸ್ಥಿತಿ ಇದೆ. ಹೀಗಾಗಿ ಏನೋ ಬಿ ಬಿ ಎಂ ಪಿಯ ಅಧಿಕಾರಿಗಳು ಸಾಕಷ್ಟು ಏನೋ ಏನೋ ಮರಗಳು ಬಿದ್ದಿವೆ, ಮರಗಳನ್ನ ತೆರವುಗೊಳಿಸ್ತಕ್ಕಂಥ ಕಾರ್ಯ ಮಾಡಬೇಕು. ಯಾಕಂದ್ರೆ ಸಾಕಷ್ಟು ಮರಗಳು ಬಿದ್ದಿರೋದ್ರಿಂದ ಈಗಾಗಲೇ ಸಾರ್ವಜನಿಕರು ಓಡಾಡೋಕ್ಕೂ ಪರದಾಟ ನಡೆಸ್ತಿದ್ದಾರೆ. ಇನ್ನೊಂದು ಕಡೆ ಮಳೆಯಿಂದಾಗಿ ಏನೋ ರಸ್ತೆ ಮೇಲೆ ನೀರು ಕೂಡ ಹರಿತಾ ಇದೆ. ಹಾಗಾಗಿ ಜನರಿಗೆ ಸಾಕಷ್ಟು ಏನು ತೊಂದರೆ ಆಗ್ತಿದೆ.
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ ಮೂವತ್ತು ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ eight zero triple eight three seven triple zero.
ಈಗ ಏನೋ ಬಿ ಬಿ ಎಂ ಪಿ ಅಧಿಕಾರಿಗಳು ಇತ್ತ ಕಡೆ ಗಮನ ಹರಿಸ್ತಾ ಇಲ್ಲ ಅಂತ ಸ್ಥಳೀಯರು ಕೂಡ ಆರೋಪ ಮಾಡಿದ್ದಾರೆ. ಮತ್ತೆ ಏನೋ ಈ ಮರಗಳು ರೆಂಬೆ ಕೊಂಬೆಗಳು ಸಾಕಷ್ಟು ಪ್ರಮಾಣದಲ್ಲಿ ಬೀಳ್ತಿವೆ. ಯಾಕಂದ್ರೆ ಈಗಾಗಲೇ ಏನೋ ಹವಾಮಾನ ಇಲಾಖೆ ಕೂಡ ಅಲರ್ಟ್ ಅನ್ನ ನೀಡಿದೆ. ಇನ್ನೇನು ಎರಡು ಮೂರು ದಿನದಲ್ಲಿ ಮಾನ್ಸೂನ್ ಕೂಡ ಈ ಬೆಂಗಳೂರಿಗೆ ಎಂಟ್ರಿ ಕೊಡುತ್ತೆ. ಇದಲ್ಲದೆ ನಾವು ನೋಡ್ಬೋದು ಮರ ಯಾವ ರೀತಿಯಾಗಿ ಬಿದ್ದಿದೆ ಅಂತ. ಪಕ್ಕದಲ್ಲೇ ಆಸ್ಪತ್ರೆ ಇದೆ ಮತ್ತು ಇಲ್ಲಿ ಸಾಕಷ್ಟು ಜನರು ಕೂಡ ಓಡಾಡ್ತಕ್ಕಂತಹ ಪ್ರಮುಖವಾದ ಮುಖ್ಯ ರಸ್ತೆ ಇದು. ಇಲ್ಲಿ ಮರ ಬಿದ್ದಿರೋದ್ರಿಂದ ಈಗ ವಾಹನ ಸವಾರರು ಓಡಾಡ್ಲಿಕ್ಕೂ ಕೂಡ ಇಲ್ಲಿ ತೊಂದರೆ ಆಗ್ತಿದೆ. ಇದೇ ರೀತಿಯಾಗಿ ಬಸವೇಶ್ವರ ನಗರದ ಸುತ್ತಮುತ್ತ ಮೂವತ್ತಕ್ಕೂ ಅಧಿಕ ಮರಗಳು ಬಿದ್ದಿರುವಂತದ್ದು. ಹೀಗಾಗಿ ಆದಷ್ಟು ಬೇಗನೆ ಬಿ ಬಿ ಎಂ ಪಿ ಅಧಿಕಾರಿಗಳು ರಸ್ತೆ ಮೇಲೆ ಬಿದ್ದಿರ್ತಕ್ಕಂತಹ ಮರಗಳನ್ನ ರೆಸ್ಕ್ಯೂ ಟೀಮ್ ಮೂಲಕ ರಿಮೂವ್ ಮಾಡಬೇಕಾದಂತಹ ಅವಶ್ಯಕತೆ ಇದೆ. ಇನ್ನಾದ್ರೂ ಎಚ್ಚೆತ್ಕೊಂಡು ಬಿ ಬಿ ಎಂ ಪಿ ಅಧಿಕಾರಿಗಳು ಏನೋ ರೆಸ್ಕ್ಯೂ ಟೀಮ್ ಅನ್ನ ರೆಡಿ ಮಾಡಿದ್ದಾರೆ. ಕಳೆದ ಒಂದು ಎರಡು ಗಂಟೆಯಿಂದನೂ ಕೂಡ ಇಲ್ಲಿ ಸಾರ್ವಜನಿಕರು ಓಡಾಡಕ್ಕೆ ಪರ ಪರದಾಟ ನಡೆಸ್ತಾ ಇದ್ದಾರೆ. ಹೀಗಾಗಿ ಆದಷ್ಟು ಬೇಗನೆ ಮರ ತೆರವುಗೊಳಿಸಬೇಕು ಅನ್ನೋದು ಸಾರ್ವಜನಿಕರ ಆಗ್ರಹವಾಗಿರ್ತಕ್ಕಂಥದ್ದು. ಕ್ಯಾಮರಾ ಪರ್ಸನ್ ನವೀನ್ ಜೊತೆ ವಿನಾಯಕ್ ಗುರವ್, ಟಿವಿ ನೈನ್, ಬೆಂಗಳೂರು. ಹೇಳಿ ಮೇಡಮ್, ಮರ ಬಿದ್ದಿದೆ, ಎಷ್ಟೊತ್ತಾಯ್ತು?
Sir, around eight o'clock ಅಷ್ಟರಲ್ಲಿ ಮರ ಬಿದ್ದಿದೆ. ಇಷ್ಟು ಹ್ಯೂಜ್ ಮರ. ನಾವು ಆಲ್ರೆಡಿ ಒನ್ ಇಯರ್ ಬ್ಯಾಕು ನಮ್ಮ ಹಾಸ್ಪಿಟ್ಲು ವರ್ಕರ್ ಮೇಲೆ ಒಬ್ಬರ ಮೇಲೆ ಶೋಲ್ಡರ್ ಮೇಲೆ ಬಿದ್ದು ಅವ್ರಿಗೆ ಶೋಲ್ಡರ್ ಇಂಜುರಿ ಆಯಿತು. ಇದುವರೆಗೂ ಒಂದು ನಾಲ್ಕು ಕಂಪ್ಲೇಂಟ್ ಕೊಟ್ಟಿದ್ದೀನಿ ಸರ್. ಕ ಇಲ್ಲಿ B B M P local B B M P ಕೊಡೋಕ್ಕೋದ್ರೆ ಅಲ್ಲಿ ಕಾರ್ಪೊರೇಷನ್ಗೆ ಕೊಡಬೇಕು ಅಂದರು. ಇಲ್ಲದೇ ಇರೋ ಟೈಮಲ್ಲಿ ಇಷ್ಟು ಬ್ಯುಸಿ ಇದ್ದರು. ನಾನು hospital owner, O B G consultant, four complaints ಕೊಟ್ಟಿದ್ದೀನಿ ಸರ್. ಇದುವರೆಗೂ ಎಲ್ಲ ಡಾಕ್ಯುಮೆಂಟೇಷನ್ ನನ್ನ ಹತ್ರ ಇದೆ. ಫೋರ್ ಕಂಪ್ಲೇಂಟ್ಸ್ ಕೊಟ್ಟ ಮೇಲೂ ಒಂಥರ ಡಾಕ್ಟ್ರ್ ಅಂತ ಏನು ನೋಡ್ದೇನೆ ದುಡ್ಡು ಕೂಡ ಕೇಳಿದ್ದಾರೆ. ದುಡ್ಡು ಕೊಟ್ಟಿದ್ದೀವಿ, ಬಂದು ಮರ ಯಾರೂ ಕಟ್ ಮಾಡಲಿಲ್ಲ. ಸುಮ್ಮನೆ ನಾಮಕಾವಸ್ಥೆಗೆ ಬಂದು ಎರಡು ಬ್ರಾಂಚ್ ತೆಗೆದ್ರಷ್ಟೇ.
ಏನೂ ಕಟ್ ಮಾಡಲಿಲ್ಲ. ಒಂದ್ಸಲ ಶೋಲ್ಡರ್ ಮೇಲೆ ಬಿದ್ದಿದ್ದು ಅನಾಹುತ ಆಗಿದೆ ಅಂತ ಫೋಟೋ ಸಮೇತ ತಗೊಂಡೋಗಿ ಕೊಟ್ಟಿದ್ದೀನಿ, ಇದುವರೆಗೂ ಕಟ್ ಮಾಡಿಲ್ಲ. ಸೊ ನಾವು ಸುಮ್ಮನೆ ಬಿಟ್ಬಿಟ್ವಿ. ಇವತ್ತಿಷ್ಟು ದೊಡ್ಡ ಅನಾಹುತ ಆಗಿದೆ. ಫುಲ್ಲು ಆಟೋ ರಿಕ್ಷಾನೇ ಮರುಸಂಧಿ ಸಿಕ್ಕಾಕೊಂಡ್ಬಿಟ್ಟು ಇವ್ರನ್ನ ಎಳ್ಕೊಂಡು ಬರಲಿಕ್ಕೆ ನನ್ನ ಹಾಸ್ಪಿಟ್ಲಲ್ಲಿ ಕೂತಿದ್ದವರೆಲ್ಲ ಹೆಲ್ಪ್ ಮಾಡಿ ಹೊರಗಡೆ ಇವ್ರನ್ನ ಕರ್ಕೊಂಬಂದಿದ್ದಾರೆ. ಆರು ಇಂಚ್ ಇಂಜುರಿ ಆಗಿದೆ ತಲೆ. ಕಾರ್ಪೊರೇಟ್ ಕಂಪ್ಲೇಂಟ್ ಹೋಗಿದೆ, ಲೋಕಲ್ ಮಿನಿಸ್ಟ್ರಿಗೆ ಹೋಗಿ ರಿಕ್ವೆಸ್ಟ್ ಮಾಡಿದ್ದಾಗಿದೆ. ಇದಕ್ಕೆ I F S officer Natesh ಸರ್ಗೆ ಫೋನ್ ಮಾಡಿ ಅವ್ರು ಕಂಪ್ಲೇಂಟ್ ತೊಗೊಳ್ಳಿ ಮೇಡಮ್ ಅವ್ರದ್ದು ಶೋಲ್ಡರ್ ಮೇಲೆ ಇಂಜುರಿ ಆಗಿದೆ ಅಂದರು. ಕಾರ್ಪೊರೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದೀನಿ. ಏನು ಮಾಡಿದ್ರು ದುಡ್ಡು ಕೊಟ್ಟಿದ್ದೀನಿ ನಾನು, ಅಂದರೂ ಬಂದು ಕಟ್ ಮಾಡಿಲ್ಲ. ದುಡ್ಡು ಕೇಳಿದರೆ ಬಾಯ್ ಬಿಟ್ಟು ದುಡ್ಡು ಕೊಟ್ಟರು ಬಂದು ಕಟ್ ಮಾಡಿಲ್ಲ.
ಇಷ್ಟೆಲ್ಲ ಅವಘಡಗಳು ಸಂಭವಿಸ್ತಿದ್ರೆ ಈ ರೀತಿ ನಿರ್ಲಕ್ಷ್ಯ ಅಂತೀರ ಮೇಡಮ್?
ತುಂಬ ತುಂಬ ಅಸಹ್ಯವಾಗಿದೆ ಸರ್, ತುಂಬ ಅಸಹ್ಯವಾಗಿದೆ.
ನಿರ್ಲಕ್ಷ್ಯ ಅಂತೀರ, ಅಧಿಕಾರಿಗಳು ನಿರ್ಲಕ್ಷ್ಯ ಅಂತೀರ ಮೇಡಮ್ ಇಷ್ಟೆಲ್ಲ?
ನಿರ್ಲಕ್ಷ್ಯ ಅಲ್ಲ ಸರ್, ಜನ ಸಾಯ್ತಿದ್ದಾರೆ ಅಂದ್ರು ದುಡ್ಡು ಕೇಳ್ತಾ ಇದ್ದಾರೆ ಅಧಿಕಾರಿಗಳು. ಹಾಸ್ಪಿಟ್ಲು ಪ್ರೆಗ್ನೆಂಟ್ ಲೇಡೀಸ್ ಒಳಗಡೆ ಬರ್ತಾರೆ, ಅವ್ರ ಮೇಲೆ ಮರ ಬಿದ್ದಿದ್ರೆ ಏನು ಮಾಡಬೇಕಿತ್ತು? ಆದಷ್ಟು ನಾವು ಲೋಕಲ್ ಇದರಿಂದ ತುಂಬ ಕಷ್ಟಪಟ್ಬಿಟ್ಟಿದ್ದೀವಿ. ಇಲ್ಲಿ ಹಾಸ್ಪಿಟ್ಲು ಸ್ಟಾರ್ಟ್ ಮಾಡೋಷ್ಟರಲ್ಲಿ ನಮಗೆ ತುಂಬ ಕಷ್ಟ ಆಯ್ತು ಇಲ್ಲಿ. ಅದು ಹೇಳಲಿಕ್ಕಾಗಲ್ಲ, ನಾವು ಸರ್ವೈವ್ ಆಗಬೇಕು ಸೊಸೈಟಿನಲ್ಲಿ.
ತಮ್ಮ ತಮ್ಮ ಹೆಸರು madam?
Doctor Vanaja Shivakumar, Shivam mother and child care owner.